ರಾಜ್ಯ ರಾಜಕಾರಣದ ಸುದ್ದಿಗಳನ್ನು ನೋಡಿಕೊಂಡು ಆಮೇಲೆ ನ್ಯಾಷನಲ್ಲು ಇಂಟರ್ನ್ಯಾಷನಲ್ ನ್ಯೂಸ್ಗಳಿಗೆ ಹೋಗೋಣಂತೆ. ಮುಖ್ಯಮಂತ್ರಿಗಳು ಮತ್ತು ಎ I C C ಅಧ್ಯಕ್ಷರಿಬ್ಬರು ದೆಹಲಿಗೆ ಹೋದರು. ನಾಳೆ ಸಿ ಡಬ್ಲ್ಯೂ ಸಿ ಸಭೆ ಇದೆ, ಕಾಂಗ್ರೆಸ್ ವರ್ಕಿಂಗ್ ಕಮಿಟಿಯ ಸಭೆ. ಅದರಲ್ಲಿ ಭಾಗವಹಿಸುವುದಕ್ಕೆ ಸಿದ್ದರಾಮಯ್ಯನವರಿಗೆ ವಿಶೇಷ ಆಹ್ವಾನ ಇದೆ. ಕಾಂಗ್ರೆಸ್ ಅಧಿಕಾರದಲ್ಲಿರುವ ಮೂರು ರಾಜ್ಯಗಳ ಮುಖ್ಯಮಂತ್ರಿಗಳನ್ನು ಕರೆದಿದ್ದಾರೆ. ಕರ್ನಾಟಕ, ತೆಲಂಗಾಣ, ಹಿಮಾಚಲ ಪ್ರದೇಶ ಮೂರು ರಾಜ್ಯಗಳ ಮುಖ್ಯಮಂತ್ರಿಗಳನ್ನು ವಿಶೇಷ ಆಹ್ವಾನಿತರನ್ನಾಗಿ ಕರೆದಿದ್ದಾರೆ. ಉಳಿದಂತೆ ಸದಸ್ಯರುಗಳೆಲ್ಲ ಈ ಸಭೆಗೆ ಹೋಗ್ತಾರೆ. ಸಭೆಯಲ್ಲಿ ಈ ನರೇಗಾ ಯೋಜನೆ ಹೆಸರಿನಲ್ಲಿ ಮಹಾತ್ಮ ಗಾಂಧಿಯವರ ಹೆಸರಿದ್ದದನ್ನು ತೆಗೆದು ಅದನ್ನು ವಿ ಬಿ ಜಿ ರಾಮ್ಜಿ ಅಂತ ಬದಲಾವಣೆ ಮಾಡಿದ್ರಲ್ಲ, ಅದರ ವಿರುದ್ಧ ದೇಶದಾದ್ಯಂತ ಹೋರಾಟ ಸಂಘಟಿಸುವ ಚರ್ಚೆ ಆಗಬಹುದು ಅಥವಾ ಅಂಥದ್ದೊಂದು ಹೋರಾಟಕ್ಕೆ ಕರೆ ಕೊಡಬಹುದು. ಆವಾಗವಾಗ ಆಗ್ತಿರ್ತವೆ ಸಿ ಡಬ್ಲ್ಯೂ ಸಿ ಸಭೆಗಳು. ಅಧಿವೇಶನ ಮುಗಿದ ಮೇಲೆ ಮಾಡುವಂಥದ್ದು ಒಂದು ಪರಿಪಾಠ. ಅದರಲ್ಲಿ ಮೆಂಬರ್ಸ್ ಒಂದಷ್ಟು ಜನ ಇರ್ತಾರೆ, ವಿಶೇಷ ಆಹ್ವಾನಿತರು ಒಂದಷ್ಟು ಜನ ಇರ್ತಾರೆ. ಯಾವುದಾದ್ರೂ ಸ್ಪೆಸಿಫಿಕ್ ಸಬ್ಜೆಕ್ಟನ್ನು ಡಿಸ್ಕಸ್ ಮಾಡಬೇಕು ಅನ್ನೋದಿದ್ರೆ ಆ ಸಬ್ಜೆಕ್ಟ್ ಎಕ್ಸ್ಪರ್ಟ್ಗಳಿಗೆ ಆಹ್ವಾನ ಕೊಟ್ಟು ಕರೀತಾರೆ, ಹಾಗೆಲ್ಲ ಇರುತ್ತದು. ಈ ಸಲ ಸಿದ್ದರಾಮಯ್ಯನವ್ರನ್ನ ಕರೆಯಲಾಗಿದೆ. ಡಿ ಕೆ ಶಿವಕುಮಾರ್ ಅವರು ಪಾರ್ಟ್ ಅಲ್ಲ ಅದಕ್ಕೆ. ಸೊ ಡಿ ಕೆ ಶಿವಕುಮಾರ್ ಅವರು ಹೋಗ್ತಾ ಇಲ್ಲ. ಒಂದು ಸಿ ಡಬ್ಲ್ಯೂ ಸಿ ಸಭೆ ಅಲ್ಲೇನಾಗುತ್ತೆ ಅನ್ನೋದು ಕರ್ನಾಟಕದ ದೃಷ್ಟಿಕೋನದಿಂದ ನೋಡಿದಾಗ ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ, ಯಾಕಂದರೆ ಇಲ್ಲಿ ನಾಯಕತ್ವ ಬದಲಾವಣೆಯ ಚರ್ಚೆ ಆಗ್ತಾ ಇದೆ. ಈ ವಿಷಯ ಏನಾದರೂ ಅಲ್ಲಿಗೆ ಬರಬ ಅಲ್ಲಿ ಬರಬಹುದಾ? Chances are very less, chances are very less. Delhi mood ನೋಡಿದ್ರೆ ಸದ್ಯಕ್ಕೆ ಈ ವಿಷಯ ಮಾತನಾಡುವ ಮನಸ್ಸು ಅವ್ರಿಗಿದ್ದಂಗಿಲ್ಲ, ಮಾತಾಡೋ ಮನಸ್ಸು ಸಹಿತ ಇದ್ದಂಗಿಲ್ಲ. ದೆಹಲಿಯ ಮೂಡ್ ನೋಡಿದ್ರೆ ನಡ್ಕೊಂಡು ಹೋಗ್ತಿದೆಯಲ್ಲ, ನಡ್ಕೊಂಡು ಹೋಗ್ಲಿ ಅನ್ನೋ ಹಂಗಿದ್ದಾರೆ ಅವರಷ್ಟೇ. ಸೊ ಸಿ ಡಬ್ಲ್ಯೂ ಸಿಯ ಸಭೆಯನ್ನು ಮುಗಿಸ್ಕೊಂಡು ಸಿದ್ದರಾಮಯ್ಯನವರು ವಾಪಸ್ ಬರ್ತಾರೆ. ಒಂದು ಡಿ ಕೆ ಶಿವಕುಮಾರ್ ಅವರು ಇಂಟ್ರಡಕ್ಷನ್ನಲ್ಲಿ ಹೇಳ್ತಾ ಇದ್ನಲ್ಲ, ತಮ್ಮ ಆಪ್ತರ ಹತ್ರ ಹೇಳಿದ್ದು ಈ ಮಾತು, ಆರು ಜನ ನನ್ನನ್ನು ಕೂಡಿಸ್ಕೊಂಡು ಎರಡೂವರೆ ವರ್ಷದ ನಂತರ ಅಧಿಕಾರ ಹಸ್ತಾಂತರ ಆಗತ್ತೆ ಅಂತ ಹೇಳಿದ್ದಾರೆ. ಆ ಆರು ಜನ ಮತ್ತೆ ಸಭೆ ಸೇರಬೇಕು, ಈ ವಿಷಯ ತೀರ್ಮಾನಿಸಬೇಕು ಅಂತಾರೆ ಅವರು. ಡಿ ಕೆ ಶಿವಕುಮಾರ್ ಅವರು ಆಪ್ತರೆದುರಿಗೆ ಈ ಮಾತುಗಳನ್ನು ಹೇಳಿದ್ದಾರೆ ಅಂತ ನಮಗೆ ಮಾಹಿತಿ. ಆರು ಜನ ಯಾರ್ಯಾರು? ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವರು ಫಿಸಿಕಲಿ ಹಾಜರಿರಲಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರು ಮೇ ಹದಿನೆಂಟನೇ ತಾರೀಕು ಶಿಮ್ಲಾದಲ್ಲಿದ್ದರು. ಈ ಐಫೋನ್ನಲ್ಲಿ ಫೇಸ್ ಟೈಮ್ ಅಂತ ಬರುತ್ತಲ್ಲ, ಅದ್ರ ಮೂಲಕ ಮಾತಾಡಿದ್ರಂತೆ. ರಾಹುಲ್ ಗಾಂಧಿ ಅವರಿದ್ದರು, ಮಲ್ಲಿಕಾರ್ಜುನ ಖರ್ಗೆ ಅವರಿದ್ದರು, ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರಿದ್ದರು, ಕೆ ಸಿ ವೇಣುಗೋಪಾಲ್ರಿದ್ದರು. ಈ ಆರು ಜನ ಜೊತೆಗೆ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು. ಆ ಆರು ಜನ ಸೇರ್ಕೊಂಡು ನಮ್ಮಿಬ್ಬರನ್ನ ಕರೀಲಿ ಅನ್ನೋದು ಡಿ ಕೆ ಶಿವಕುಮಾರ್ ಅವರ ಬಯಕೆ. ಆ ಆರು ಜನ ನಾಯಕತ್ವ ಬದಲಾವಣೆಯ ಚರ್ಚೆ ಶುರು ಆದ್ಮೇಲೆ ಒಂದು ಕಡೆ ಸೇರೇ ಇಲ್ಲ. ನಾಳೆಯ ಸಿ ಡಬ್ಲ್ಯೂ ಸಿನಲ್ಲೇ ಸೇರೋದವರು. ಸೇರಿದಾಗ ಇದೊಂದು ಚರ್ಚೆ ಆಗತ್ತಾ? ನಾನು ಅನ್ನಲ್ಲ, ಆಗುವ ಸಾಧ್ಯತೆಗಳು ತುಂಬ ಕಡಿಮೆ. ಸಿ ಡಬ್ಲ್ಯೂ ಸಿಗೆ ಹೋಗ್ ಹೋಗು ಹೋಗ್ತಾ ಇರುವುದರ ಬಗ್ಗೆ ಸಿದ್ದರಾಮಯ್ಯನವರು ಮಾತಾಡೋದ್ರು ಕೇಳಿಸ್ಕೊಳ್ಳಿ.
ಅದು ಅಲ್ಲಿ ಮಾತಾಡ್ತೇವೆ, ಇಲ್ಲಿ ಹೇಗೆ ಮಾತಾಡಕ್ಕೆ ಬರ್ತದೆ?
ಸರ್, ರಾಜ್ಯದ ಗೊಂದಲ ಯಾವಾಗ ಬಗೆಹರಿಬಹುದು ಸರ್? ರಾಜ್ಯದ
ಬಗೆಹರಿತದ, ನೀವೇನು ಚಿಂತೆ ಮಾಡಬೇಡಿ. ಅದು ಅಲ್ಲಿ ಮಾತಾಡ್ತೇವೆ, ಇಲ್ಲಿ ಹೇಗೆ ಮಾತಾಡಕ್ಕೆ ಬರ್ತದೆ?
ಸರ್, ರಾಜ್ಯದ ಗೊಂದಲ ಯಾವಾಗ ಬಗೆಹರಿಬಹುದು ಸರ್? ರಾಜ್ಯದ
ಬಗೆಹರಿತದ, ನೀವೇನು ಚಿಂತೆ ಮಾಡಬೇಡಿ.
ಕಾರ್ಯಕಾರಿಣಿ.
Sir, today is C W C meeting, you are going, sir?
I am going. ಕರೆದಿದ್ದಾರೆ, ಹೋಗ್ತಾ ಇದ್ದೀನಿ.
ನಿಮ್ ಕುರ್ಚಿ ಗಟ್ಟಿ ಐತಿಲ್ಲ ಅನ್ನೋದ್ರ ಬಗ್ಗೆ ಭಾಳ ಚರ್ಚೆ ಮಾಡ್ತಾರೆ.
ಆ ಅದನ್ನು ಬಿಟ್ಟು ನೀನು ಬೇರೆ ಬೇರೆ ಕೇಳೋದಕ್ಕಾಗಲ್ವಾ?
ಕುರ್ಚಿ ಅಳಗಾಡುತ್ತೆ.
ನಾನು ಅದಕ್ಕೆಲ್ಲ ಉತ್ತರ ಕೊಡಲ್ಲ.
ದಾವಣಗೆರೆಯಲ್ಲಿ ಮಾತಾಡಿದ್ದು ಅದನ್ನ ಸಿದ್ದರಾಮಯ್ಯನವರು. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಯಡಿಯೂರಪ್ಪನವರು, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರಾದಿಯಾಗಿ ಅನೇಕ ಗಣ್ಯರು ಇವತ್ತು ದಾವಣಗೆರೆಯಲ್ಲಿದ್ದರು. ಶಾಮನೂರು ಶಿವಶಂಕರಪ್ಪನವರ ಶಿವಗಣಾರಾಧನೆ ಮತ್ತು ನುಡಿನಮನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಅವರ ಅಂತ್ಯ ಸಂಸ್ಕಾರ ಮಾಡಲಾಯ್ತಲ್ಲ ಕಲ್ಲೇಶ್ವರ ರೈಸ್ ಮಿಲ್, ಅದರ ಪಕ್ಕದಲ್ಲಿ ಒಂದು ನೂರು ಎಕರೆ ದೊಡ್ಡ ಜಾಗದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಒಂದು ಐವತ್ತು ಸಾವಿರ ಜನ ಊಟ ಮಾಡಿದ್ರು ಇವತ್ತು ಅಂತ ಸುದ್ದಿ. ಒಂದು ಐವತ್ತು ಸಾವಿರ ಜನ. ದಾವಣಗೆರೆ ಧಣಿಗಳ ಶಿವಗಣಾರಾಧನೆ, ಅವರ ಪುತ್ಥಳಿಯನ್ನು ಅನಾವರಣ ಮಾಡಲಾಯಿತು. ನೂರಕ್ಕೂ ಹೆಚ್ಚು ಮಠಾಧೀಶರೇ ಬಂದಿದ್ರು. ಜಸ್ಟಿಸ್ ಶಿವರಾಜ್ ಪಾಟೀಲ್, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರು, ಯಡಿಯೂರಪ್ಪನವರು, Jagadish Shettar, Basavaraj Bommai, U T Khader, M B Patil, Eshwar Khandre, T B Jayachandra, H K Patil, Renukacharya, Rambhapuri, Ujjayini Srishaila ಕಾಶಿಪೀಠದ ಜಗದ್ಗುರುಗಳು, ಸಿರಿಗೆರೆ ಮಠದ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿ, ತುಮಕೂರು ಸ್ವಾಮೀಜಿಗಳು, ಆದಿಚುಂಚನಗಿರಿ ಸ್ವಾಮೀಜಿಗಳು, ಕಾಗಿನೆಲೆಯ ನಿರಂಜನಾನಂದಪುರಿ ಸ್ವಾಮೀಜಿಗಳು. ಪಟ್ಟಿ ತುಂಬ ದೊಡ್ಡದಿದೆ. ನೂರಕ್ಕೂ ಹೆಚ್ಚು ಸ್ವಾಮೀಜಿಗಳಿದ್ರು. ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಮಾತಾಡಿದ್ರು. ಸಿದ್ದರಾಮಯ್ಯನವರು ಅಂದರು, ಮುಂದಿನ ಎಲೆಕ್ಷನ್ನಿಗೆ ನಿಲ್ತೀರಾ ಅಂದರು. ನಿಲ್ತೀನಿ ಅಂದಿದ್ರಂತೆ ಶಾಮನೂರು ಶಿವಶಂಕರಪ್ಪನವರು. ತೊಂಬತ್ತೈದು ವರ್ಷ ಅವರು ಭಾರತದ ಅತ್ಯಂತ ಹಿರಿಯ ಶಾಸಕ ಅನ್ನಿಸಿಕೊಂಡಿದ್ದವರು. ಮುಂದಿನ ಎಲೆಕ್ಷನ್ಗೂ ನಿಲ್ತೀರಾ ಅಂದ್ರೆ ಹ್ಞೂ ನಿಲ್ತೀನಿ ಅಂದಿದ್ರಂತೆ. ಅವರು ಶತಾಯುಷಿಗಳಾಗ್ತಾರೆ ಅನ್ನುವ ಭರವಸೆ ಇತ್ತು ನಮಗೆ, ಆಗಲಿಲ್ಲ ಅಂದರು. ಡಿ ಕೆ ಶಿವಕುಮಾರ್ ಅವರು ಮಾತಾಡಿದ್ರು, ಶರಣರ ಗುಣ ಮರಣದಲ್ಲಿ ಕಾಣು ಅಂತ ಹೇಳ್ತಾರೆ, ನಾವು ಶಾಶ್ವತ ಅಲ್ಲ, ನಾವು ಬಿಟ್ಟು ಹೋಗೋ ಕೆಲಸಗಳೇ ಶಾಶ್ವತ ಅಂತ ಕೇಳಿಸ್ಕೊಳ್ಳಿ.
ಶಿವಶಂಕರಪ್ಪನವರು ಅವರ ಹುಟ್ಟದ ಹಬ್ಬದಲ್ಲಿ ನಾನು ಭಾಗವಹಿಸಿದ್ದೆ. ಅವತ್ತು ಅನ್ಕೊಂಡಿದ್ದೆ ನಾನು, ಶಾಮನೂರು ಶಿವಶಂಕರಪ್ಪನವರು ಕನಿಷ್ಠ ನೂರು ವರ್ಷಗಳನ್ನು ತುಂಬ ತುಂಬಿಸ್ತಾರೆ ಅಂತಕ್ಕಂಥ ಮಾತುಗಳನ್ನು ಅನ್ಕೊಂಡಿದ್ದೆ. ಅವರ ಅಗಲಿಕೆಯಿಂದ ಈ ನಾಡಿಗೆ ಮತ್ತು ನಮ್ಮ ಪಕ್ಷಕ್ಕೆ ನಷ್ಟವಾಗಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಬಹಳ ದೀರ್ಘಕಾಲ ಕಾಂಗ್ರೆಸ್ ಪಕ್ಷದ ಖಜಾಂಚಿಯಾಗಿದ್ದರು. ವೀರಶೈವ ಮಹಾಸಭಾ ಅಧ್ಯಕ್ಷರಾಗಿದ್ದಾಗ ನನಗೆ ಒಂದು ಸನ್ಮಾನಕ್ಕೆ ಕರೆದರು. ಅವರು ಒಬ್ಬ ಜಾತ್ಯತೀತ ನಾಯಕ, ಅವರು ಒಬ್ಬರು ಅಜಾತ ಶತ್ರು ಆಗಿದ್ರು. ಅವರು ಗೆದ್ದಿದ್ದದ್ದು ದಾವಣಗೆರೆ ದಕ್ಷಿಣ, ಅಲ್ಲಿ ಲಿಂಗಾಯತರು ಕಡಿಮೆನೆ. ಆರು ಬಾರಿ ಸತತವಾಗಿ ಜಯವನ್ನು ಸಾಧಿಸಿದ್ರು ಅಲ್ಲಿ. ನಾನು ಒಂದ್ಸಾರಿ ಕೇಳಿದೆ, ಇನ್ನೊಂದು ಎಲೆಕ್ಷನ್ ನಿಂತ್ಕೋತೀರಾ ಯಜಮಾನ್ರೆ ಅಂತ. ನಾನು ಯಾವಾಗಲೂ ಯಜಮಾನ್ರೆ ಅಂತ ಕರೀತಿದ್ದೆ ಅವರಿಗೆ. ಅವ್ರು ಹೇಳಿದ್ರು, ನಾನು ನಿಂತ್ಕೊಂಡೇ ತೀರ್ತೀನಿ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ರು. ದಾವಣಗೆರೆ.
ಶರಣರ ಗುಣವನ್ನ ಮರಣದಲ್ಲಿ ಕಾಣಬೇಕು ಅಂತ ಹೇಳಿ ಹಿರಿಯರು ಹೇಳ್ತಾರೆ. ಮನುಷ್ಯನ ಬದುಕು ಶಾಶ್ವತವಾದದ್ದಲ್ಲ, ಆದ್ರೆ ನಾವು ಬಿಟ್ಟು ಹೋಗುವ ಕೆಲಸಗಳು ಶಾಶ್ವತ. ಯೋಗಿಯನ್ನ ಕರೆಸ್ಕೊಳ್ಳೋಕ್ಕಿನ್ನ ಜೊತೆಗೆ ಉಪಯೋಗಿ ಎಂದು ಕರೆಸ್ಕೊಳ್ಬೇಕಾದ್ದು ಬಹಳ ದೊಡ್ಡ ಗುಣ. ಹೃದಯ ಶ್ರೀಮಂತಿಕೆಯನ್ನ ಹೊತ್ತಂತ ಒಬ್ಬ ದೊಡ್ಡ ವ್ಯಕ್ತಿತ್ವವನ್ನ ಇಟ್ಕೊಂಡಿದ್ರು. ಒಬ್ಬ ವ್ಯಕ್ತಿಯಿಂದ ಎಷ್ಟು ಜನ ಇದ್ದಾರೆ ಅನ್ನೋಕ್ಕಿಂತ ಮುಖ್ಯವಾಗಿ ಅವರ ಬದುಕಿದಾಗ ಎಷ್ಟು ಜನರಿಗೆ ಅವರ ಬದುಕನ್ನ ಬದಲಾವಣೆ ಮಾಡಿದ್ದಾರೆ ಅನ್ನೋದು ಬಹಳ ಮುಖ್ಯ.
ಉಳಿದಂತೆ ರಾಜ್ಯ ರಾಜಕಾರಣದಲ್ಲಿ ಅವರು ಹಿಂಗಂದ್ರು, ಇವರು ಹಂಗಂದ್ರು, ಅವರು ಹಂಗೆ ಹೇಳಿದ್ದಕ್ಕೆ ಇವರು ಹಿಂಗಿಂಗೆ ಹೇಳಿದ್ರು, ಆ ಥರದ ಸುದ್ದಿಗಳು ಸುಮಾರಿದ್ದಾವೆ. ಅವೆಲ್ಲವನ್ನೂ ದಾಟಿಕೊಂಡು ನಾವೀಗ ದೇವೇಗೌಡರ ಪ್ರೆಸ್ ಮೀಟಿಗೆ ಹೋಗೋಣಂತೆ. ಮಾಜಿ ಪ್ರಧಾನಿ ಜೆ ಡಿ ಎಸ್ನ ರಾಷ್ಟ್ರೀಯ ಅಧ್ಯಕ್ಷ ದೇವೇಗೌಡರು ಇವತ್ತು ಒಂದು ಅನೌನ್ಸ್ಮೆಂಟ್ ಮಾಡಿದ್ರು. ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಯಾವುದೇ ಕ್ಷಣದಲ್ಲಿ ಘೋಷಣೆ ಆಗ್ಬೋದು. ಪಂಚಾಯಿತಿ, ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ, ಪಟ್ಟಣ ಪಂಚಾಯತಿಗಳು, ನಗರ ಪಾಲಿಕೆಗಳು, ಮಹಾನಗರ ಪಾಲಿಕೆಗಳದ್ದೆಲ್ಲ ಎಲೆಕ್ಷನ್ ಅನೌನ್ಸ್ ಆಗುತ್ತೆ. ಜೊತೆಗೆ ನಮ್ಮ ಜಿ ಬಿ ಎದ್ದು ಕರ್ನಾಟಕದಲ್ಲಿ J D S B J ಪಿಯ ಜೊತೆಗೆ ಮೈತ್ರಿಯಲ್ಲಿದೆ. ದೇವೇಗೌಡರು ಅನೌನ್ಸ್ ಮಾಡಿದ್ರು, ಆ ಮೈತ್ರಿ ವಿಧಾನಸಭೆ ಚುನಾವಣೆ ಮತ್ತು ಲೋಕಸಭೆ ಚುನಾವಣೆಗೆ ಮಾತ್ರ, ಸ್ಥಳೀಯ ಸಂಸ್ಥೆ ಚುನಾವಣೆಗೆಲ್ಲ ಇಲ್ಲ. ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಬಿ ಜೆ ಪಿಯ ದಾರಿ ಬಿ ಜೆ ಪಿಗೆ, ಜೆ ಡಿ ಎಸ್ನ ದಾರಿ ಜೆ ಡಿ ಎಸ್ಗೆ ಅಂತ ಒಂದ್ಸಲ ಕೇಳಿಸ್ಕೊಳ್ಳಿ ಅವ್ರು ಏನಂದ್ರು ಅಂತ.
ಅದರಿಂದ ನಾವು ಕೂಡ ಬೆಂಗಳೂರಿನಲ್ಲಿ ಹದಿನೆಂಟನೇ ತಾರೀಕು ಇಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರ ಸಭೆಯನ್ನು ಬೆಂಗಳೂರಿನಲ್ಲಿ ಸೇರಿಸ್ತೇನೆ. ಏಕೆಂದರೆ ಇಪ್ಪತ್ತ್ಮೂರು ಹಾಸನದಲ್ಲಿದೆ. ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟಿಗೆ ಬಿ ಜೆ ಪಿ ನಮ್ಮದು ಎನ್ ಡಿ ಎ ಜೊತೆ ಇದ್ದೇವೆ. ಆದರೆ ಈ ಸ್ಥಳೀಯ ಸ್ಥಳೀಯ ಸಂಸ್ಥೆಗಳಲ್ಲಿ ನಾವು ಸೀಟ್ನ ಹೊಂದಾಣಿಕೆ ಮಾಡಿಕೊಳ್ಳೋದ್ರ ಬಗ್ಗೆ ಅಸಾಧ್ಯ ಆಗೋದಿಲ್ಲ. ಏನು ಎಷ್ಟು ಕಾಲೇಜು?
ಏನೋ ಒಂದು ನಮಗೆ ಬಿಡೋದು, ಮೂರು ಅವ್ರು ಕಂಟೆಸ್ಟ್ ಮಾಡೋದಂತ ಏನೋ ಪ್ರಾಥಮಿಕ ಹಂತದಲ್ಲಿ ಮಾತನಾಡಿದೆ ಅಂತ ಕೇಳಿದ್ದೆ ನಾನು.
ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ವಂತ ಶಕ್ತಿಯ ಮೇಲೆ ರಾಜ್ಯದಲ್ಲಿ ಅಧಿಕಾರಕ್ಕೆ ತರಬೇಕು. ಆ ನಿಟ್ಟಿನಲ್ಲಿ ನಮ್ಮ ಕಾರ್ಯಕರ್ತರು ಸಂಕಲ್ಪನ ನಾವು ಮಾಡಬೇಕಾಗಿದೆ. ಇಂಥ ಅನಿಷ್ಟ, ಬಡವರ ವಿರೋಧಿ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರವನ್ನ ಧಿಕ್ಕರಿಸಬೇಕು ಅಂತೇಳಿ ಈಗಾಗಲೇ ಮತದಾರರು ಇವತ್ತು ಮನಸ್ಸನ್ನ ಮಾಡಿದ್ದಾರೆ. ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಮುಂದೆ ಸಾಗೋಣ. ರಾಜ್ಯದ ಅಧ್ಯಕ್ಷನಾಗಿ ರಾಜ್ಯಾದ್ಯಂತ ಪ್ರವಾಸ ಮಾಡಿ ನಾಡಿನ ಜನರ ನಾಡಿ ಮಿಡಿತವನ್ನು ನಾನು ಕೂಡ ಅರ್ಥ ಮಾಡ್ಕೊಂಡಿದ್ದೇನೆ. ಮುಂದೆ ಒಂದು ದಿನ ಭಾರತೀಯ ಜನತಾ ಪಾರ್ಟಿ ಆಗ್ಲೇ ಹೇಳಿದಾಗೆ ಕನಿಷ್ಠ ನೂರ ಮೂವತ್ತು ನೂರ ನಲವತ್ತು ಶಾಸಕರೊಂದಿಗೆ ಬಿಜೆಪಿ ಸ್ವಂತ ಶಕ್ತಿ ಅಧಿಕಾರಕ್ಕೆ ಬರ್ತದೆ.
ನಾನು ಅವರು ಯಂಗ್ಸ್ಟರು, ಅವ್ರ ಬಗ್ಗೆ ಉತ್ಸಾಹದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಸ್ಥಳೀಯ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತೆ ಚರ್ಚೆ ಮಾಡಲಿಕ್ಕೆ ಇವತ್ತು ಸಭೆ ಕರೆದಿರೋದು ನಾನು. ಸ್ಥಳೀಯ ಸಂಸ್ಥೆಗಳಲ್ಲಿ ಸೀಟ್ ಹೊಂದಿಕೆ ಮಾಡ್ಕೊಳ್ಳಿಕ್ಕೆ ನಾವು ಮೋದಿಯವರ ಹತ್ರ ಕೂತ್ಕೊಂಡು, ಶಾ ಹತ್ರ ಕೂತ್ಕೊಂಡು ಲೋಕಲ್ ಬಾಡಿ ಎಲೆಕ್ಷನ್ ವಿಷಯ ಚರ್ಚೆ ಮಾಡಲಿಕ್ಕಾಗಲ್ಲ. Only assembly and parliament we will discuss to share the seats.
ಈ ಮಧ್ಯದಲ್ಲಿ ಏನು ಬಂತಲ್ಲ, ವಿಜಯೇಂದ್ರ ಬಿ ಜೆ ಪಿಯ ರಾಜ್ಯಾಧ್ಯಕ್ಷರು ಹೇಳಿದ್ದು ನೂರ ಮೂವತ್ತರಿಂದ ನೂರ ನಲವತ್ತು ಸ್ಥಾನಗಳನ್ನು ಬಿ ಜೆ ಪಿ ಗೆಲ್ಲುವ ಮೂಲಕ ಸ್ವಂತ ಬಲದ ಮೇಲೆ ಅಧಿಕಾರಕ್ಕೆ ಬರುತ್ತೆ ಅಂತ. ಅದಕ್ಕೆ ದೇವೇಗೌಡರು ಹೇಳಿದ್ರು ಅವರು ಉತ್ಸಾಹಿ ಇದ್ದಾರೆ, ಓಡಾಡ್ತಿದ್ದಾರೆ, ಮಾತ್ ಮಾತಾಡ್ತಿದ್ದಾರೆ ಅಂತ. ಅದನ್ನೇನು ಡಿಚ್ಚಿ ಕೊಟ್ಟರು, ಕೌಂಟ್ರ್ ಕೊಟ್ಟರು ಅಂತೆಲ್ಲ ಅನ್ಕೋಬೇಕಾಗಿಲ್ಲ. ಎರಡೂವರೆ ವರ್ಷ ಸರ್ಕಾರ ನಡೆದಿದೆ, ಇನ್ನು ಎರಡೂವರೆ ವರ್ಷ ನಡೆಯುತ್ತೆ. ವಿಪಕ್ಷ ನಾಯಕರು ಹೇಳ್ತಾರಪ್ಪ, ಮಧ್ಯಂತರ ಚುನಾವಣೆ ಬರುವ ಸಾಧ್ಯತೆ ಇದೆ, ಮಧ್ಯಂತರ ಚುನಾವಣೆ ಬರುವ ಸಾಧ್ಯತೆ ಇದೆ ಅಂತ. ಇಲ್ಲ, ಈ ಸರ್ಕಾರ ಐದು ವರ್ಷ ಗಟ್ಟಿಯಾಗಿ ನಡೆಯುತ್ತೆ ಅಂತ ವಿಪಕ್ಷ ನಾಯಕರು ಹೇಳೋದಕ್ಕಾಗತ್ತಾ? ಅದನ್ನು ಬಿಟ್ಟರೆ ನಮ್ಮದು ಜೆ ಡಿ ಎಸ್ನವ್ರದ್ದು ಮೈತ್ರಿ ಇದೆ, ನಾವೊಂದು ತೊಂಬತ್ತು ಗೆಲ್ತೀವಿ, ಅವರೊಂದು ಮೂವತ್ತು ಗೆಲ್ತಾರೆ, ಈ ಮೈತ್ರಿ ಸ್ವಂತ ಬಲದ ಮೇಲೆ ಅಧಿಕಾರಕ್ಕೆ ಬರುತ್ತೆ ಅಂತೆಲ್ಲ ಮಾತಾಡೋಕ್ಕಾಗತ್ತಾ? ಆ ಒಂದು ಪಕ್ಷದ ಅಧ್ಯಕ್ಷರು ಮಾತಾಡಬೇಕಾಗಿರೋದೇ ಹಾಗೆ. ದೇವೇಗೌಡರೇನು ಅದನ್ನೇನು ಅಫೆನ್ಸಿವ್ ಆಗಿ ಅಂತ ತಗೊಂಡಿಲ್ಲ, ಅದು ಬಿಡಿ. ಇದಕ್ಕೆ ಬನ್ನಿ, ಈಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಪ್ರತ್ಯೇಕವಾಗಿ ಸ್ಪರ್ಧೆ, ಅದೊಂದು ಅನಾಲಿಸಿಸ್ ಇದೆ. ಈಗ ಎರಡು ದಿನಗಳ ಹಿಂದೆ ಕೆಲವೊಂದಷ್ಟು ಪಟ್ಟಣ ಪಂಚಾಯಿತಿ, ಇನ್ನು ಕೆಲವು ಪಂಚಾಯಿತಿಗಳ ವಾರ್ಡ್ಗಳಿಗೆಲ್ಲ ಎಲೆಕ್ಷನ್ ಆಯಿತು. ಆ ಚುನಾವಣೆಗಳಲ್ಲಿ B J P performed well. ಉದಾಹರಣೆಗೆ ಈ ಬಾಶೆಟ್ಟಿಹಳ್ಳಿ ಅಂತ ದೊಡ್ಡಬಳ್ಳಾಪುರದ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯತ್ ಫಸ್ಟ್ ಟೈಮ್ ಎಲೆಕ್ಷನ್ ನಡೀತಲ್ಲಿ. ಹತ್ತೊಂಬತ್ತು ಸ್ಥಾನಗಳಿರುವಂಥ ಈ ಪಟ್ಟಣ ಪಂಚಾಯತಿಲಿ ಬಹುಮತಕ್ಕೆ ಹತ್ತು ಬೇಕು, ಬಿ ಜೆ ಪಿಯವರು ಹದಿನಾಲ್ಕು ಗೆದ್ಬಿಟ್ರು. ಜೆ ಡಿ ಎಸ್ ಒಂದು, ಕಾಂಗ್ರೆಸ್ ಮೂರು, ಪಕ್ಷೇತರ ಒಂದು.
ಈ ಕೆಲವು ಪತ್ರಿಕೆಗಳ ಅನಾಲಿಸಿಸ್ ನೋಡಿದ್ರೆ ಗ್ಯಾರಂಟಿ ಮ್ಯಾಜಿಕ್ ನಡೆಯಲಿಲ್ಲ, ಸಚಿವರಿದ್ದೂ ಪಟ್ಟಣ ಪಂಚಾಯತಿಗಳನ್ನು ಸೋತರು, ಇಂಥದ್ದೆಲ್ಲ ಬಂತು. ಇನ್ನಷ್ಟು ಸೀರಿಯಸ್ ಆಗಿ ತಗೋಬೇಕಾ ಬೇಡ, I don't know, ಅದನ್ನು ನಿಮಗೆ ಬಿಡ್ತೀನಿ. ಆದರೆ ಈ ಫಲಿತಾಂಶ ಇದೆಯಲ್ಲ, ಸ್ಪೆಷಲಿ ಬಾಶೆಟ್ಟಿಹಳ್ಳಿ ಅಂತ ಪಟ್ಟಣ ಪಂಚಾಯತಿಯ ಫಲಿತಾಂಶ, ಇದು ದೊಡ್ಡಬಳ್ಳಾಪುರದಲ್ಲಿ ಬರೋದು. ಒಕ್ಕಲಿಗ ಪ್ರಾಬಲ್ಯದ ವಾರ್ಡ್ಗಳಿವೆಲ್ಲ. ಈ ವಾರ್ಡ್ಗಳಲ್ಲಿ ಮೈತ್ರಿಯ ಕಾರಣಕ್ಕಾಗಿ ಜೆ ಡಿ ಎಸ್ನ ಓಟುಗಳ ಬಿ ಜೆ ಪಿಗೆ ಶಿಫ್ಟ್ ಆಗಿ ಬಿ ಜೆ ಪಿ ಇಷ್ಟು ಗೆದ್ದಿದೆ. ಈ ಕಾರಣದಿಂದಾಗಿ ದೇವೇಗೌಡರು ಪಟ್ ಏನು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಸಪರೇಟಾಗಿ ಹೋಗೋ ನಿರ್ಧಾರ ಮಾಡಿದ್ರು ಅಂತ ಈ ಕಾರಣ ಅಲ್ಲ ಅದು. ನಮ್ಮ ಪ್ರಶಾಂತ್ ನಾಥ್ ಆರು ತಿಂಗಳಿಂದ ಹೇಳ್ತಾ ಇದ್ರು, ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಏನಾದರೂ B J P J D S ಒಟ್ಟೊಟ್ಟಿಗೆ ಹೋದರೆ ಇಬ್ಬರಿಗೂ ಒಳ್ಳೇದಲ್ಲ ಅದು ಅಂತ. ಲಾಜಿಕ್ ಕರೆಕ್ಟ್ ಅನ್ನಿಸ್ತು ನನಗೆ, ಲಾಜಿಕ್ ಕರೆಕ್ಟ್ ಅನ್ನಿಸ್ತು. ಈಗ ಎಂ ಪಿ ಚುನಾವಣೆ, ಎಮ್ ಎಲ್ ಎ ಚುನಾವಣೆ ಬೇರೆ ರೀ. ಅಂತಿಮವಾಗಿ ಒಂದು ರಾಜ್ಯಕ್ಕೆ ಮುಖ್ಯಮಂತ್ರಿ ಯಾರಾಗಬೇಕು, ಯಾವ ಪಕ್ಷ ಗೆಲ್ಲಬೇಕು, ಯಾವ ಮೈತ್ರಿಯ ಗೆಲ್ಲಬೇಕು ಅನ್ನೋದನ್ನು ವಿಧಾನಸಭಾ ಚುನಾವಣೆ ತೀರ್ಮಾನ ಮಾಡುತ್ತೆ. ದೇಶದ ಪ್ರಧಾನಿ ಯಾರಾಗಬೇಕು, ಯಾವ ಮೈತ್ರಿ ಗೆಲ್ಲಬೇಕು ಅನ್ನೋದನ್ನು ಲೋಕಸಭಾ ಚುನಾವಣೆ ತೀರ್ಮಾನ ಮಾಡುತ್ತೆ. ಅದು ಬಹಳ ಮ್ಯಾಕ್ರೋ ಲೆವೆಲ್ನಲ್ಲಿ ನಡೆಯುವಂಥದ್ದು. ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳ ಹಂಗಲ್ಲ. ಗೊತ್ತಲ್ಲ ನಮ್ಗೆ, ಈ ಹಳ್ಳಿಯವರಾಗಿದ್ದರೆ ಗ್ರಾಮ ಪಂಚಾಯತಿ ಚುನಾವಣೆ ಹೆಂಗಿರುತ್ತೆ, ಎರಡೋ ಮೂರೋ ಓಣಿ ಸೇರಿಸಿದ್ರು ಒಂದು ವಾರ್ಡು, ಅದರಲ್ಲಿ ಈ ಮನೆಯವರು ಜೆ ಡಿ ಎಸ್ಸು, ಪಕ್ಕದ ಮನೆಯವರು ಬಿ ಜೆ ಪಿ, ಅದ್ರ ಪಕ್ಕದ ಮನೆಯವರು ಕಾಂಗ್ರೆಸ್ಸು ಅನ್ನೋ ಹಂಗಿರ್ತಾರೆ. ಮನೆ ಮನೆಗಳ ಮೇಲೆ ನಡೆಯೋ ಲೆಕ್ಕಾಚಾರ ಅದು. ಅಲ್ಲಿ ಮೈತ್ರಿ ಮಾಡ್ಕೊಂಡು ಜೆ ಡಿ, ಈಗ ಉದಾಹರಣೆಗೆ ಹಳೆ ಮೈಸೂರಿನಲ್ಲಿ ಯಾವುದೋ ಒಂದು ಊರಪ್ಪ ಗ್ರಾಮ ಪಂಚಾಯತಿ ಇದೆ ಅಥವಾ ಪಟ್ಟಣ ಪಂಚಾಯತಿ ಇದೆ ಅಂತ ಅನ್ಕೊಳ್ಳಿ. B J P J D ಎಸ್ನ ಮೈತ್ರಿಯಾಗಿ ಕೆಲವು ವಾರ್ಡ್ಗಳನ್ನು ಬಿ ಜೆ ಪಿಗೆ ಬಿಟ್ಟುಕೊಟ್ರು ಅಂತ ಅನ್ಕೊಳ್ಳಿ. ಏ ಜೆ ಡಿ ಎಸ್ನವರೆಲ್ಲ ಬಿ ಜೆ ಪಿಗೆ ಸಪೋರ್ಟ್ ಮಾಡ್ಬೇಕಪ್ಪ ಅಂತ ಹೇಳಿದ್ರು ಅನ್ಕೊಳ್ಳಿ. ಆ ಊರಿನಲ್ಲಿ ಅಷ್ಟೇನೂ ಪ್ರಾಬಲ್ಯವಿಲ್ಲದ ಬಿ ಜೆ ಪಿಯನ್ನು ಜೆ ಡಿ ಎಸ್ ತನ್ನ ಪ್ರಾಬಲ್ಯದ ಏರಿಯಾಗಳ ಒಳಗೆ ಬಿಟ್ಕೊಂಡಂಗಾಗತ್ತೆ. ಹಾಗೆ ಮೈತ್ರಿಯ ಕಾರಣಕ್ಕಾಗಿ ಹಳೆ ಮೈಸೂರು ಭಾಗ ಹೊರತುಪಡಿಸಿ ಇನ್ನೆಲ್ಲಾದರೂ ಜೆ ಡಿ ಎಸ್ಸಿಗೆ ಬಿ ಜೆ ಪಿಯವರು ಸೀಟುಗಳನ್ನು ಬಿಟ್ಟುಕೊಟ್ರು, ವಾರ್ಡ್ಗಳನ್ನು ಬಿಟ್ಟುಕೊಟ್ರು ಅಂತ ಅನ್ಕೊಳ್ಳಿ. ಅಲ್ಲಿ ಜೆ ಡಿ ಎಸ್ ಪ್ರಾಬಲ್ಯ ಇಲ್ಲ, ಜೆ ಡಿ ಎಸ್ನವ್ರನ್ನ ಬಿಟ್ಕೊಂಡಂಗಾಗತ್ತೆ ಒಳಗೆ. ಬಹಳ ಏನು ಇಂಟ್ರಿಕೇಟ್ ಎಲೆಕ್ಷನ್ಗಳಿವು. ಇವರಿವರ ಜಗಳದಲ್ಲಿ ಈಗ ಕಟ್ಟರ್ ಜೆ ಡಿ ಎಸ್ ಇರ್ತಾರೆ, ಕಟ್ಟರ್ ಬಿ ಜೆ ಪಿ ಇರ್ತಾರೆ. ಉದಾಹರಣೆಗೆ ಹಾಸನದಲ್ಲಿ ಫೈಟ್ ಇರೋದು B J P J D ಎಸ್ಗಳ ಮಧ್ಯದಲ್ಲಿ. ಅಲ್ಲಿ ಬಿ ಜೆ ಪಿ ಕ್ಯಾಂಡಿಡೇಟ್ ಇಲ್ಲ, ಬರೀ ಜೆ ಡಿ ಎಸ್ಸು ಅಂದರೆ ತಲೆತಲಾಂತರಗಳಿಂದ ಜೆ ಡಿ ಎಸ್ನ ವಿರುದ್ಧ ಫೈಟ್ ಮಾಡಿಕೊಂಡು ಬಂದಂಥ ಬಿ ಜೆ ಪಿ ಓಟು ಕಾಂಗ್ರೆಸ್ಸಿಗೆ ಹೋಗ್ತವೆ. ಇಬ್ಬರ ಜಗಳದಲ್ಲಿ ಮೂರನೆಯವನಿಗೆ ಲಾಭ ಅಂತಾರಲ್ಲ, ಅಂಥ ಸಿಚುವೇಶನ್ ಕ್ರಿಯೇಟ್ ಆಗಿಬಿಡುತ್ತೆ. ಆದ್ದರಿಂದ ದೇವೇಗೌಡರಂಥ ಪಳಗಿದ ರಾಜಕಾರಣಿಗೆ ಇದು ಸ್ಪಷ್ಟವಾಗಿ ಅರ್ಥ ಆಗುತ್ತೆ.
ಮೈತ್ರಿ ಗೀತ್ರಿ ಅಂತ ಹೋಗದೆ ಸಾಧ್ಯವಿರುವಲ್ಲಿ ಫ್ರೆಂಡ್ಲಿ ಫೈಟ್ಗಳನ್ನು ಮಾಡ್ಕೊಂಡು ಪ್ರತ್ಯೇಕವಾಗಿ ಸ್ಪರ್ಧಿಸುವುದು ಎರಡೂ ಪಕ್ಷಗಳ ಹಿತದೃಷ್ಟಿಯಿಂದ ಒಳ್ಳೆಯದು ಅನ್ನೋದು ದೇವೇಗೌಡರಂಥವ್ರಿಗೆ ಅರ್ಥ ಆಗುತ್ತದು. ಆ ಒಂದು ನಿರ್ಧಾರವನ್ನು ಘೋಷಣೆ ಮಾಡಿದ್ದಾರೆ. ಆ್ಯಂಡ್ I don't think ಇವೆಲ್ಲ ನರೇಂದ್ರ ಮೋದಿ ಅವ್ರ ತನಕ, ಅಮಿತ್ ಶಾ ಅವರ ತನಕ ಹೋಗಿ ಆಗಬೇಕಾದ ನಿರ್ಧಾರಗಳು ಹೌದು ಅಲ್ವೋ ನಂಗೆ ಗೊತ್ತಿಲ್ಲ. ಈಗ ನೀವು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಮೈತ್ರಿ ಮಾಡ್ಕೋಬೇಕಾ ಮಾಡ್ಕೋಬಾರ್ದಾ, I don't know. ಒಟ್ಟಿನಲ್ಲಿ ದೇವೇಗೌಡರು ಅನೌನ್ಸ್ ಮಾಡಿದ್ದಾರೆ. ಎಮ್ ಎಲ್ ಸಿ ರವಿಕುಮಾರ್ ಅವರು ಹೇಳಿದ್ರು, ನಾವಿನ್ನೂ ಮಾತಾಡ್ತೀವಿ ರಾಜ್ಯಾಧ್ಯಕ್ಷರ ಜೊತೆಗೆ, ವಿಪಕ್ಷ ನಾಯಕರ ಜೊತೆಗೆಲ್ಲ ಮಾತಾಡಿ ಒಂದು ತೀರ್ಮಾನಕ್ಕೆ ಬರ್ತೀವಿ ಅಂತ ಎಮ್ ಎಲ್ ಸಿ ರವಿಕುಮಾರ್ ಅವರು ಹೇಳಿದ್ದಾರೆ. ಬಟ್ this looks final. ದೇವೇಗೌಡರು ಹೇಳಿದ್ಮೇಲೆ ಮುಗಿದಂಗದಷ್ಟೇ. ಉಳಿದಂತೆ ವಿಧಾನ ಪರಿಷತ್ತದ್ದು ಹೇಳಿದ್ರು, ನಾಲ್ಕು ಸ್ಥಾನಗಳಿದ್ದಾವೆ, ಒಂದು ಜೆ ಡಿ ಎಸ್ಗೆ, ಮೂರು ಬಿ ಜೆ ಪಿಗೆ ಅಂತೇನೋ ಮಾತುಕತೆ ಆಯಿತು ಅಂತ ನನ್ನ ಕಿವಿಗೆ ಬಿತ್ತು. ಕುಮಾರಸ್ವಾಮಿ ಅವರಿಗೆ ಪೂರ್ತಿ ವಿವರಗಳು ಗೊತ್ತು ಅಂತ ಕೂಡ ದೇವೇಗೌಡರು ಹೇಳಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.